ಬಟ್ ಯಾವಾಗ ಅದು ತುಂಬ ಜಾಸ್ತಿ ಅಕ್ನೆ ವಲ್ಗ್ಯಾರಿಸ್ ಅಂತ ಹೇಳ್ತೀವಿ, ರೋಸಿಯೇಸೆ ಅನ್ನೋ ಕಂಡೀಷನ್, ತುಂಬ ಕೆಂಪು ಕೆಂಪಿಗೆ ಎಲ್ಲ ಚೀಕ್ಸ್ ಆಗಿರುತ್ತೆ, ಅದರ ಜೊತೆ ಜೊತೆಗೆ ಅವರಿಗೆ ಊತ ಇರುತ್ತೆ ಚರ್ಮದ್ದು, ಇಚ್ಚಿಂಗು ಅಥವಾ ಪೇನು, ಪಸ್ ಕಲೆಕ್ಷನ್ ಆಗುವಂಥದ್ದು, ಇಂಥದಕ್ಕೆಲ್ಲ ಮನೆ ಮದ್ದುಗಳು ಮಾಡಿದಾಗ ಏನಾಗುತ್ತೆ, ಅಥವಾ ಅತಿಯಾದ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸ್ ಯೂಸ್ ಮಾಡಿದಾಗ ನೀವು ನಿಮ್ಮದೇ ಆದ ನ್ಯಾಚುರಲ್ ಚರ್ಮದ ಒಂದು ಏನಿರುತ್ತೆ ಲೇಯರ್ನ ಡ್ಯಾಮೇಜ್ ಮಾಡಿ, ಈಗ ತುಂಬ ಚರ್ಮ ಆ್ಯಕ್ನೆಗೆಲ್ಲ ಮೆಡಿಸಿನ್ಸ್ ತೊಗೊಂಡು ಅಪ್ಲಿಕೇಶನ್ ಮಾಡ್ಕೊಂಡವ್ರಲ್ಲೆಲ್ಲ ಒಂದು ಅವ್ರ ಚರ್ಮದಲ್ಲಿ ಚೇಂಜಸ್ ಅನ್ನೋದು ಒಂದು ಲೆಕ್ಕಕ್ಕೆ ಪಿಗ್ಮೆಂಟೇಷನ್ ವೇಯಲ್ಲಿ ಚೇಂಜ್ ಆಗುತ್ತೆ. ಸೊ ಒಂದು ಲೇಯರ್ ಆಫ್ the ಚರ್ಮ ಗೆಟ್ಸ್ ಡಿಸ್ಟ್ರಾಯ್ಡ್. ಸೊ ಹಾಗಾದಾಗ ಆ ಥರ ಮಾಡೋದು ಡೆಫಿನೆಟ್ಲಿ ಸಜೆಸ್ಟೇಬಲ್ ಅಲ್ಲ. ಸೊ ಏನೇ ಆದರೂ ಕೂಡ ನಿಮಗೆ ಕಂಟಿನ್ಯೂಸ್ಲಿ ಉಳಿತಾ ಇದೆ, ವಾರಗಳವರೆಗೆ, ತಿಂಗಳುಗಳವರೆಗೆ, ಒಂದು ಚಿಕ್ಕದು ಆ್ಯಕ್ನೇನೇ ಆದರೂ ಕೂಡ ಹಾಗೆ ಮುಂದುವರಿತಾ ಇದೆ, ಅಸೋಸಿಯೇಟೆಡ್ ಸಿಮ್ಟಮ್ಸ್ ಇದೆ ಅಂಥ ಸಂದರ್ಭದಲ್ಲಿ ಎಕ್ಸ್ಪರ್ಟ್ ಅಂತ ಹೇಳಿ ಒಪಿನಿಯನ್ ತೊಗೊಳ್ಳೋದು ತುಂಬ ಅನುಕೂಲವಾಗಿರುತ್ತೆ. ಈಗ ಇಚ್ಚಿಂಗ್ ವಿಷಯ ನಾನು ಹೇಳ್ದಂಗೆ, ಏನೋ ಅವಾಗವಾಗ ಸಡನ್ನಾಗಿ ಜಾಸ್ತಿ ಇಚ್ಚಿಂಗ್ ಬರುತ್ತೆ, ಅದು ಬಂದಮೇಲೆ ನಾನೊಂದು ಸಿಟ್ರಜಿನ್ ತೊಗೊಂಡ್ಬಿಡ್ತೀನಿ, ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಅದು ಒನ್ ಟೈಮ್ ಬಂದಿರುತ್ತೆ. 2-3 ಸತಿ ತುಂಬ ಸಿವಿಯರ್ ಆದಾಗ ಕೆಲವೊಮ್ಮೆ ಅನಫೈಲಾಕ್ಟಿಕ್ ರಿಯಾಕ್ಷನ್ ಅಂತೀವಿ, ಆ ಥರ ಸಿಚುವೇಶನ್ ಆದಾಗ ಅದು ಸಿವಿಯರ್ ರೆಸ್ಪಿರೇಟರಿ ಅರೆಸ್ಟ್ ಆಗೋಕ್ಕೂ ಕಾರಣ ಆಗುತ್ತೆ. ಸೊ ಹಾಗಾಗಿ self analysis and self medications ಎಷ್ಟೋ ಸತಿ ಕಾಂಪ್ಲಿಕೇಶನ್ಸ್ಗೆ ಒಳಗಾಗೋದನ್ನು ನಾವು ನೋಡಿದ್ದೀವಿ. ಸೊ ಅದು ಅವಾಯ್ಡ್ ಮಾಡೋದೇ ಒಳ್ಳೆಯದು.
ಎಸ್, ನಿಜ. ಹಾಗೆ ನೀವು ಕಾಂಪ್ಲಿಕೇಶನ್ ಅಂತ ಹೇಳ್ತಾ ಇದ್ರಿ. ಸೊ ಸಿವಿಯರ್ ಕಾಂಪ್ಲಿಕೇಶನ್ ಇದರಿಂದ ಏನೇನು ಆಗಬಹುದು doctor?
See, if you are doing self medication, first thing ಅದು ನೀವು ಡಯಾಗ್ನೋಸಿಸ್ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ಈಗ ಒಂದು ಚರ್ಮದ ಮೇಲೆ, ಈಗ ನಾನು ಎಕ್ಸಾಂಪಲ್ ಸೋರಿಯಾಸಿಸ್ ಅಂತ ಒಂದು ಕಾಯಿಲೆ ಹೇಳಿದೆ. ಸೋರಿಯಾಸಿಸ್ಗೂ ಎಕ್ಸಿಮಾ ಅಂತ ಇನ್ನೊಂದು ಕಂಡೀಷನ್ ಇರುತ್ತೆ. ಎರಡೂ ಚರ್ಮ ವ್ಯಾಧಿಗಳೇ, ಚರ್ಮದ ಕಾಯಿಲೆಗಳೇ, ಕ್ರಾನಿಕ್ skin disorders. ಸೊ ಎರಡರಲ್ಲೂ ಸ್ವಲ್ಪ ಪ್ರಮಾಣದ ವ್ಯತ್ಯಾಸ ಇರುತ್ತೆ. ನೀವು ಅಂದ್ಕೊಳ್ಳೋದು ಅದು ನೋಡಿ ಇದು ಚರ್ಮದ ಕಾಯಿಲೆ ಅಂತ ಸೆಲ್ಫ್ ಆಗಿ ಯಾವುದೋ ಒಂದು ಆಯಿಂಟ್ಮೆಂಟ್ನ ತಂದು ಹಾಕ್ಕೊಳ್ಳೋದಾಗಲಿ, ಅಪ್ಲಿಕೇಶನ್ ಮಾಡೋದಾಗಲಿ, it will ಇನ್ಡ್ರೈವ್ the ಏನೋ ಕಾಯಿಲೆನ ಒಳಗೆ ದಬ್ಬುತ್ತೆ. ಸೊ ಯಾವಾಗ ನೀವು ಸೋರಿಯಾಸಿಸ್ ಅನ್ನುವಂಥ ಕಾಯಿಲೆನ ಇಂಪ್ರಾಪರ್ ಆಗಿ ಟ್ರೀಟ್ ಮಾಡ್ತಾ ಇದ್ದೀರಾ, ಅಥವಾ ನಿಮ್ಮ ಡರ್ಮಟೈಟಿಸ್ ಅಥವಾ ಎಕ್ಸಿಮಾ ಅನ್ನುವಂಥ ಕಾಯಿಲೆನ ನೀವು ಇಂಪ್ರಾಪರ್ ಆಗಿ ಟ್ರೀಟ್ ಮಾಡ್ತಾ ಇದ್ದೀರಾ, ಆ ಕಾಯಿಲೆಗಳಲ್ಲಿ ನೆಕ್ಸ್ಟ್ ಹಂತದ ಕಂಡೀಷನ್ಸ್ಗಳು ಬಂದು ಸೋರಿಯಾಟಿಕ್ ಅರ್ಥ್ರೈಟಿಸ್ ಅಂತ ಹೇಳ್ತೀವಿ. ನಿಮ್ಮ ಇಂಟರ್ನಲ್ ಹೆಲ್ತಲ್ಲಿ ನೀವು ಒಬ್ಯಾಸಿಟಿ ಕಾಣ್ಬೋದು, ಕೊಲೆಸ್ಟ್ರಾಲ್ ವೇರಿಯೇಷನ್ಸ್ ಆಗ್ಬೋದು, ಎಷ್ಟೋ ಜನರಿಗೆ ಬ್ಲಡ್ ಗ್ಲೂಕೋಸ್ ಮೆಟಬಾಲಿಸಮಲ್ಲಿ ವೇರಿಯೇಷನ್ ಕಾಣ್ಬೋದು, ಸಿವಿಯರ್ ಹಾರ್ಟ್ ಕಂಡೀಷನ್ಸ್ಗಳು ಡೆವಲಪ್ ಆಗ್ಬೋದು. ಸೋರಿಯಾಸಿಸ್ ತುಂಬ ಲಾಂಗ್ ಟರ್ಮಿಂದ ನೀವು ಸಪ್ರೆಸ್ ಮಾಡ್ಕೊಂಡು ಹೋದಾಗ, because ಎಲ್ಲನೂ ಲಿಂಕ್ ಆಗೋದು ನಿಮ್ಮ ಒಂದು ರೋಗ ನಿರೋಧಕ ಶಕ್ತಿಗೆ. ಆ ರೋಗ ನಿರೋಧಕ ಶಕ್ತಿ ಅನ್ನೋದು ಎಲ್ಲೋ ಎಲ್ಲೋ ಇರುವಂಥದ್ದಲ್ಲ, ಅದು ನಿಮ್ಮ ದೇಹದ ಪ್ರತಿನಿತ್ಯ ನಡೆಯುವಂಥ ಕ್ರಿಯೆಯಲ್ಲಿ ನಡೆಯುವಂಥ ಕೆಲವೊಂದು ಇಂಟರ್ನಲ್ ಚೇಂಜಸ್ಸು. ಸೊ ಯಾವಾಗ ನೀವು ಅದ್ರ ಜೊತೆಗೆ ಇಂಟರ್ಫೇರ್ ಮಾಡ್ತೀರಾ, ಆವಾಗ ನಿಮ್ಮ ದೇಹದ ಬೇರೆ ಯಾವುದಾದ್ರೂ ಸಿಸ್ಟಮ್ಮು ಸೆನ್ಸಿಟಿವ್ ಇತ್ತು ಅಥವಾ ಜೆನೆಟಿಕಲಿ ಪ್ರಿಡಿಸ್ಪೋಸ್ಡ್ ಇತ್ತು ಅಂದರೆ ಅದಕ್ಕೆ ಸಂಬಂಧಪಟ್ಟ ಕಾಯಿಲೆ ಒಳಗಾಗಲಿಕ್ಕೆ ತುಂಬ ಅವಕಾಶಗಳಿರುತ್ತೆ.
ಎಸ್, ನಿಜ ಡಾಕ್ಟರ್. ಹಾಗೆ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.